Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಲಂಚ್ ಪ್ರಿಪ್ರೇಷನ್ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನು ತುಂಬ ಟೇಸ್ಟಿಯಾಗಿರುವಂಥ ಒಂದು ಹೆಲ್ದಿ ರೈಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಈ ರೈಸ್ ರೆಸಿಪಿ ಮಾಡೋದಕ್ಕೆ ನಾನು ಇಂಡಸ್ ವ್ಯಾಲಿ ಅವ್ರದ್ದು ಸ್ಟೀಲ್ ಫ್ರೈ ಪ್ಯಾನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಡಿಸ್ಕೌಂಟ್ ಇದೆ. ನಾನು Kavya22 ಅನ್ನೋದು ನೀವು ಕೋಡ್ ಏನಾದರೂ ಹಾಕಿದ್ರೆ ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ಪರ್ಚೇಸ್ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ನಾನು, ಬೇಕಿದ್ದವರು ಪರ್ಚೇಸ್ ಮಾಡ್ಕೋಬೋದು. ಲಾಸ್ಟ್ ವಿಡಿಯೋದಲ್ಲಿ ನಾನೊಂದು ಕಡಾಯಿ ತೋರಿಸಿದ್ದೆ ಅಲ್ವಾ, ಅದು ಮತ್ತು ಈ ಫ್ರೈ ಪ್ಯಾನ್ ಎಲ್ಲ ಕೋಂಬೋ ಪ್ಯಾಕಲ್ಲಿ ಬರುತ್ತೆ. ಸೊ ನೀವು ಸಪ್ರೇಟ್ ಸಪ್ರೇಟಾಗೂ ಬೇಕು ಅಂದ್ರೂ ಸಿಗುತ್ತೆ. ಕೋಂಬೋ ರೀತಿಯಲ್ಲಿ ಒಂದು ಕಡಾಯಿ ಮತ್ತು ಫ್ರೈ ಪ್ಯಾನ್ ಎಲ್ಲ ಬೇಕು ಒಟ್ಟಿಗೆ ಅನ್ನೋದಾದ್ರೂ ಸಹ ನೀವು ತಗೋಬೋದು. ಸೊ ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ಕ್ಯಾಪ್ಸಿಕಮ್ ರೈಸು. ಈ ಕ್ಯಾಪ್ಸಿಕಮ್ ರೈಸ್ ಮಾಡೋದಕ್ಕೆ ನಾನು 1 ಟೇಬಲ್ ಸ್ಪೂನ್ ಧನಿಯಾ ಬೀಜ ಮತ್ತು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಅರ್ಧ ಅರ್ಧ ಟೇಬಲ್ ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ, ಕಾಲು ಟೀ ಚಮಚ ಆಗೋಷ್ಟು ಜೀರಿಗೆ ಮತ್ತು ಮೆಣಸು, ನಾಲ್ಕೇ ನಾಲ್ಕು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕಲರು ಚೆನ್ನಾಗಿ ಬರುತ್ತೆ ಆ್ಯಂಡ್ ಖಾರ ಸ್ವಲ್ಪ ಕಡಿಮೆ ಇರುತ್ತೆ. ನಮ್ಮ ಮನೇಲಿ ಸ್ವಲ್ಪ ಖಾರ ಕಡಿಮೆನೇ ತಿನ್ನೋದು, ಹಾಗಾಗಿ ಒಂದು 4 ಹಾಕ್ಕೊಂಡಿದ್ದೀನಿ ನಾನು. ರೈಸ್ ಕ್ವಾಂಟಿಟಿ ನೋಡಿಕೊಂಡು ಈ ಮಸಾಲೆ ಪದಾರ್ಥಗಳನ್ನ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದನ್ನು ಲೋ ಫ್ಲೇಮ್ನಲ್ಲೇ ನಾನು ಆದಷ್ಟು ಈ ರೀತಿ ಚೆನ್ನಾಗಿ ಅದು ಹೊಂಬಣ್ಣ ಬರೋವರೆಗೂ ಹುರಿದು ಒಂದು ಸಪ್ರೇಟಾಗಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂದು ಹೊತ್ತಿಗೆ ಮಾಡ್ಕೋತಾ ಇರೋದು ನಾನು ಅಷ್ಟೇ. ನೀವು ಬೇಕಾದರೆ ಈ ಫುಲ್ ರೆಸಿಪಿ ಪೌಡರ್ ಏನಿದೆಯಲ್ಲ ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಬೇಕು ಅಂತ ಅಂದಾಗ ರೈಸ್ಗೆ ಹಾಕಿ ಮಿಕ್ಸ್ ಮಾಡೋದಷ್ಟೇ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ರೈಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಹುರಿದಂಥ ಪದಾರ್ಥಗಳನ್ನ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಸೇರಿಸಿ ಅದಕ್ಕೆ ಒಂದು ಹಿಡಿ ಆಗೋಷ್ಟು ಕರಿಬೇವಿನ ಎಲೆನೂ ಸಹ ಹಾಕಿ ಇದನ್ನು ಪೌಡರ್ ಮಾಡಿ ಇಟ್ಕೋಬೇಕು. ಈ ರೀತಿ ಕರಿಬೇವು ನಾನು ಆಲ್ರೆಡಿ ಹುರಿದು ಒಣಗಿಸಿ ಇಟ್ಕೊಂಡಿರೋದು, ಹಾಗಾಗಿ ನಾನು ಹಾಗೆ ಹಾಕಿದ್ದೀನಿ. ಹಸಿ ಕರಿಬೇವಿತ್ತು ಅಂತ ಅಂದರೆ ಆ ಪದಾರ್ಥಗಳ ಜೊತೆಗೇ ಹಾಕ್ಕೊಂಡು ಸ್ವಲ್ಪ ಗರಿ ಗರಿ ಆಗೋವರೆಗೆ ಹುರಿದು ಪೌಡರ್ ಮಾಡಿ ಇಟ್ಕೊಳ್ಳಿ. ಇವಾಗ ಅದೇ ಪ್ಯಾನ್ಗೆ ನಾನು ಏನು ಫ್ರೈ ಪ್ಯಾನ್ ತೋರಿಸಿದೆ ನೋಡಿ, ಅದೇ ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ತುಪ್ಪನ ಸೇರಿಸಿದ್ದೀನಿ. ಕಾಲು ಚಮಚ ಆಗುವಷ್ಟು ಸಾಸಿವೆ ಹಾಕಿ ಮತ್ತು ಒಂದು 4 ಗರಿ ಆಗುವಷ್ಟು ಕರಿಬೇವು, ಒಣಗಿರೋದಾಗಿರೋದ್ರಿಂದ ಹಾಗೆಯೇ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿದ್ದೀನಿ ನಾನು, ಪೌಡರ್ ರೀತಿ ಆಗುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಒಂದು ಅರ್ಧ ಟೀ ಚಮಚ ಆಗುವಷ್ಟು ಶುಂಠಿ ಪೇಸ್ಟನ್ನು ಸಹ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಘಮ ಬರೋವರೆಗೆ ಹುರಿದು ಚೆನ್ನಾಗಿ ಇವಾಗ ಇದಕ್ಕೆ ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್ನ ಉದ್ದುದಕ್ಕೆ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸಿದ್ದೀನಿ. ಕ್ಯಾಪ್ಸಿಕಮ್ ರೈಸ್ ಅಂತ ಅಂದಮೇಲೆ ಕ್ಯಾಪ್ಸಿಕಮ್ಮೇ ಮೇಯ್ನಾಗಿ ಇರುತ್ತೆ, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಒಂದು ಕಾಲು ಚಮಚ ಆಗೋಷ್ಟು ಅರಿಶಿನ ಮತ್ತು ರೈಸ್ ಕ್ವಾಂಟಿಟಿ ನೋಡಿಕೊಂಡು ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಬಿಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಅಷ್ಟೇ. ತುಂಬ ಸಾಫ್ಟ್ ಆಗೋ ರೀತಿಯಲ್ಲಿ ಬೇಯಿಸ್ಕೋಬಾರ್ದು ಕ್ಯಾಪ್ಸಿಕಮ್. ಯಾವತ್ತೂ ತಿನ್ಬೇಕಾದ್ರೆ ಕ್ಯಾಪ್ಸಿಕಮ್ ರೈಸ್ನಲ್ಲಿ ಅದು ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು, ಅವಾಗೇ ಚೆನ್ನಾಗಿರೋದು. ಒಂದು 2 ಮಿನಿಟ್ಸ್ ಆದ ನಂತರ ಮತ್ತೆ ಲಿಡ್ನ ಓಪನ್ ಮಾಡಿ ಒಂದು ಸಲ ಮಿಕ್ಸ್ ಮಾಡಿ ಪೌಡರ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದ ಹಾಗೆ ಇದು ಒಂದು ಹೊತ್ತಿಗಷ್ಟೇ ನಾನು ಮಾಡ್ಕೊಂಡಿರೋದು, ಹಾಗಾಗಿ ಪೂರ್ತಿಯಾಗಿಯೇ ಸೇರಿಸ್ತಾ ಇದ್ದೀನಿ. ನಿಮಗೆ ಈ ಪೌಡರ್ ಒಂದೊಂದು ಸಲ ಜಾಸ್ತಿ ಆಗೋಗಿತ್ತು ಅಂತ ನಿಮ್ಗೆ ಅನಿಸಿದ್ರೆ ಸ್ವಲ್ಪ ಅಂದರೆ ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಂಡು ಇನ್ನು ಮಿಕ್ಕಿದ್ದನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಉಪ್ಪೆಲ್ಲ ಮೊದಲೇ ಹಾಕಿರೋದ್ರಿಂದ ಇವಾಗ ಜಸ್ಟ್ ಪೌಡರ್ನ ಹಾಕಿ ಕ್ಯಾಪ್ಸಿಕಮ್ ಜೊತೆಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮತ್ತು ತುಪ್ಪನ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಜಾಸ್ತಿ ಹೊತ್ತು ಏನು ಇದನ್ನು ಮತ್ತೆ ಬೇಯಿಸಬೇಕಾಗಿಲ್ಲ, ಯಾಕೆಂದರೆ ಆ ಪೌಡರ್ ಅಂತೂ ನಾವು ಆಲ್ರೆಡಿ ಫಸ್ಟೇ ಹುರಿದು ಎಲ್ಲ ಅದರಲ್ಲಿರೋಂಥ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಜಸ್ಟ್ ಅದು ಕ್ಯಾಪ್ಸಿಕಮ್ ಜೊತೆ ಮಿಕ್ಸ್ ಆದರೆ ಸಾಕು ಅಷ್ಟೇ. ಸೊ ಇವಾಗ ಈ ಗೊಜ್ಜು ರೆಡಿ ಆಯಿತು ಕ್ಯಾಪ್ಸಿಕಮ್ ರೈಸ್ಗೆ. ಇದನ್ನು ಡೈರೆಕ್ಟಾಗಿ ರೈಸ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಫ್ರೈ ಪ್ಯಾನ್ ನೋಡ್ತಾ ಇದ್ದೀರಾ ನೀವು, ಎಲ್ಲೂ ಸ್ವಲ್ಪನೂ ಸೀದಿಲ್ಲ. ನಾನು ತೋರಿಸ್ತೀನಿ ನಿಮಗೆ ಆಮೇಲೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಕಣ್ಣು ಮುಚ್ಕೊಂಡು ತೊಗೋಬೋದು. ಸ್ವಲ್ಪ ಪ್ರೈಸ್ ಹೈ ರೇಟ್ನಲ್ಲೇ ಇರುತ್ತೆ, ಯಾಕೆಂದರೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅಂದಾಗ ನಾವು ಸ್ವಲ್ಪ ದುಡ್ಡನ್ನ ಹಿಂದೆ ಮುಂದೆ ನೋಡೋಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ ಆ ರೀತಿ. ಯಾಕೆಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇವೆಲ್ಲ, ನೀವು ತಗೊಂಡು ಸುಮಾರು ವರ್ಷಗಳ ತನಕನೂ ಚೆನ್ನಾಗಿರುತ್ತೆ ಅಂತ ಅಂದಾಗ ಯಾಕೆ ನಾವು ತಗೊಳ್ಬಾರ್ದು ಅಲ್ವಾ? ತುಂಬಾ ಚೆನ್ನಾಗಿದೆ ಖಂಡಿತವಾಗ್ಲೂ. ನಾನಂತೂ ನಿಮ್ಮೆಲ್ಲರಿಗೂ ಪ್ರಿಫರ್ ಮಾಡ್ತೀನಿ ತಗೊಳ್ಳಿ ಅಂತ. ಸೊ ಇವಾಗ ಇದಕ್ಕೆ ಹುಳಿ ಅಂಶ ಏನಾದರೂ ಹಾಕಬೇಕು ಅಲ್ವಾ, ಹಾಗಾಗಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಮಿಕ್ಸ್ ಮಾಡಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಹಸಿ ತೆಂಗಿನ ತುರಿ ಅಥವಾ ಒಣ ಕೊಬ್ಬರಿ ತುರಿ ಹಾಕೋಬೋದು, ಹಾಗೇ ತಿಂದ್ರೂ ಚೆನ್ನಾಗಿರುತ್ತೆ. ಕಲರ್ ನೋಡಿ ಸಖತ್ತಾಗಿ ಬಂದಿದೆ ಅಲ್ವಾ. ನಾನು ಒಂದು ಹೊತ್ತಿಗಷ್ಟೇ ಮಧ್ಯಾಹ್ನದ ಲಂಚಿಗೆ ಮಾಡ್ತಾ ಇರೋದು, ನನಗೆ ಪ್ರದೀಪ್ಗೆ ಇಬ್ರಿಗಾಗೋಷ್ಟು ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಬೋದು, ಮಕ್ಕಳು ಲಂಚ್ ಬಾಕ್ಸ್ಗೂ ಇಷ್ಟಪಡ್ತಾರೆ. ಇನ್ ಕೇಸ್ ಏನಾದರೂ ಕ್ಯಾಪ್ಸಿಕಮ್ ಇಷ್ಟ ಇಲ್ಲ ಅಂತ ಅಂದರೆ ಕ್ಯಾಪ್ಸಿಕಮ್ ಬದಲಾಗಿ ನೀವು ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಫ್ರೈಡ್ ರೈಸ್ಗೆ ಹಾಕ್ತೀವಿ ನೋಡಿ ನಾವು, ಅದೇ ರೀತಿ ಹಾಕಿ ಇದೇ ಮಸಾಲಾನ ಹಾಕಿ ಕೊಡಿ, ಸಖತ್ತಾಗಿರುತ್ತೆ ಟೇಸ್ಟು.
ಫ್ರೈ ಪ್ಯಾನ್ ನೋಡಿದ್ರಿ ಅಲ್ವಾ, ಜಸ್ಟ್ ನೀರಲ್ಲಿ ಹಾಕಿ ಹಿಂಗೆ ವೈಪ್ ಮಾಡಿ ಇಡ್ಬೋದು ಅಷ್ಟೇ. ಏನು ಕೈಯಲ್ಲಿ ಹಾಕಿ ಉಜ್ಜಿ ಪಜ್ಜಿ ಆ ಥರ ಎಲ್ಲ ಏನು ಸೀದೋಗೋದು ಆ ಥರ ಎಲ್ಲ ಏನೂ ಆಗಿಲ್ಲ, ಸಖತ್ತಾಗಿದೆ. ಸೊ ಇದ್ರ ಜೊತೆಗೆ ಸ್ವಲ್ಪ ಸಂಡಿಗೆ ಹಾಕ್ತಾಯಿದ್ದೀನಿ ನಾನು. ಈ ಸಂಡಿಗೆ ನನಗೆ ನಮ್ಮ ಆಂಟಿ ಈ ಸಲ ಊರಿಗೆ ಹೋಗಿದ್ದಾಗ ಮಾಡಿ ಕೊಟ್ಟು ಕಳಿಸಿದ್ದಾರೆ. ನಾನು ಯಾವಾಗಲೂ ಅನ್ನ ಮಿಕ್ಕಿದಾಗ ಅನ್ನದ ಚಕ್ಲಿ ಮಾಡ್ತೀನಿ ಅಲ್ವಾ, ನಾನು ನಿಮಗೆ ಹಿಂದಿನ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೆ. ಅನ್ನ ಮಿಕ್ಕಿದಾಗ ಅನ್ನದ ಚಕ್ಲಿ ಮಾಡಿ ಬಿಸಿಲಿನಲ್ಲಿ ಒಣಗಿಸಿ ಇಟ್ಕೊತೀನಿ ನಾನು ಈ ರೀತಿ ಎಣ್ಣೆಗೆ ಹಾಕೋಕ್ಕೆ ಅಂತ. ಅವರು ಅದೇ ಅನ್ನದಲ್ಲಿ ಅನ್ನ ಮಿಕ್ಕಿದಾಗೆಲ್ಲ ಈ ರೀತಿ ಸಂಡಿಗೆ ಹಾಕ್ತಾರೆ. ಇದೂ ಸಖತ್ತಾಗಿರುತ್ತೆ ಟೇಸ್ಟು, ಅನ್ನದ್ದು ಅಂತ ಗೊತ್ತೇ ಆಗಲ್ಲ. ಅಕ್ಕಿ ಸಂಡಿಗೆ ಅಥವಾ ರವೆ ಸಂಡಿಗೆ ಎಲ್ಲ ಮಾಡ್ತಾರಲ್ಲ, ಆ ರೀತಿ ಇರುತ್ತೆ ಟೇಸ್ಟು. ಇದು ಸಖತ್ತಾಗಿರುತ್ತೆ. ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಅನ್ನದ ಸಂಡಿಗೆ ರೆಸಿಪಿನೂ ತೋರಿಸ್ತೀನಿ. ಇವಾಗಂತೂ ಹೆಚ್ಚಿಗೆ ಬಿಸಿಲಾಗಿದೆ, ತುಂಬ ಬಿಸಿಲು. ಈಗಲೇ ಇಷ್ಟು ಬಿಸಿಲಿದೆ ಅಂದಮೇಲೆ ಇನ್ನು ಏಪ್ರಿಲ್ ಮೇಗೆ ಇನ್ನೆಷ್ಟು ಬಿಸಿಲಿರುತ್ತೋ ನನಗಂತೂ ಗೊತ್ತಿಲ್ಲ. ಸಖತ್ ಬಿಸಿಲು, ಒಂದು 2 ದಿನಕ್ಕೇ ಸಂಡಿಗೆಗಳೆಲ್ಲ ರೆಡಿ ಆಗಿಬಿಡುತ್ತೆ. ಸೊ ಇದ್ರ ಜೊತೆಗೆ ಬೆಳಗ್ಗೆ ತಿಂಡಿಗೆ ರವೆ ರೊಟ್ಟಿಗೆ ಸ್ವಲ್ಪ ಚಟ್ನಿ ಮಾಡಿದ್ದೆ, ಆ ಚಟ್ನಿನ ಸರ್ವ್ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಸಂಡಿಗೆ, ಒಂದು ಲೋಟ ಮಜ್ಜಿಗೆ. ಇದಿಷ್ಟೇ ನಮ್ದು ಇವತ್ತು ಲಂಚ್. ನೀವೇನು ಪ್ರಿಪೇರ್ ಮಾಡಿದ್ದೀರಾ ಮಧ್ಯಾಹ್ನದ ಊಟಕ್ಕೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಗೇನು ಅನ್ನ ಸಾಂಬಾರೇ ಆಗಬೇಕು ಅಂತೇನಿಲ್ಲ, ಏನಾದರೂ ನಾನು ಮಾಡ್ಕೊತೀನಿ ಈ ರೀತಿ.